ಮನೆಯ ಹಟ್ಟಿಯಲ್ಲಿದ್ದಂತಹ ದನವನ್ನು ಆ ಹಟ್ಟಿಯಿಂದ ಕದ್ದೊಯ್ದು ಅದನ್ನು ಹತ್ಯೆ ಮಾಡಿ ಅದರ ಒಂದು ಅವಶೇಷವನ್ನು ರಸ್ತೆ ಬದಿಯಲ್ಲಿ ಬಿಸಾಡಿರುವಂತಹ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪೆರ್ನೆ ಸಮೀಪದ ಕಡಂಬು ಎಂಬಲ್ಲಿ ನಡೆದಿದೆ. ಸೊ ನಾನೀಗ ಒಂದು ಘಟನೆ ನಡೆದಿರುವಂತಹ ಮನೆಯ ಸಮೀಪ ಇರುವಂಥದ್ದು. ಇದು ಕಡಂಬುವಿನ ದೇಜಪ್ಪ ಮೂಲ್ಯ ಅವರಿಗೆ ಸೇರಿದಂತಹ ಮನೆ. ಆ ಒಂದು ಮನೆಯ ಪಕ್ಕದಲ್ಲೇ ಇರುವಂತಹ ಒಂದು ದನದ ಹಟ್ಟಿ. ಅಂದರೆ ಅವರು ನಮಗೆ ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಈ ಹಿಂದೆ ಸುಮಾರು 4-5 ದನಗಳಿತ್ತು. ಸೊ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಅಷ್ಟೆಲ್ಲ ದನಗಳನ್ನು ಸಾಕೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಹಿನ್ನೆಲೆಯಲ್ಲಿ ಇತರ ದನಗಳನ್ನು ಮಾರಿ ಒಂದು ದನವನ್ನು ಸಾಕಿಕೊಂಡಿದ್ರು. ಸೊ ಆ ಒಂದು ದನವನ್ನು ಇದೇ ಒಂದು ಹಟ್ಟಿಯಲ್ಲಿ ಸಾಕ್ತಾ ಇದ್ರು ಅನ್ನುವಂಥದ್ದು. ಸೊ ನಿನ್ನೆ ರಾತ್ರಿ ಅಂದರೆ ಬೆಳಗ್ಗಿನ ಜಾವ ಸುಮಾರು 2:30 ಗಂಟೆ ಸುಮಾರಿಗೆ ಅವರು ಎದ್ದಾಗ ನೋಡಿದ್ದಾರೆ. ಆ ಸಂದರ್ಭದಲ್ಲಿ ದನ ಇತ್ತು, ಅದಕ್ಕೆ ಹುಲ್ಲನ್ನು ಕೂಡ ಹಾಕಿ ವಾಪಸ್ ಹೋಗಿ ಮಲಗಿದ್ರು. ಆದರೆ ಬೆಳಗ್ಗೆ ನೋಡಿದಾಗ ಈ ಒಂದು ಹಟ್ಟಿಯಲ್ಲಿ ದನ ಇರಲಿಲ್ಲ ಅನ್ನುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಅವರಿಗೆ ದನ ಕಳುವಾಗಿರುವಂತಹ ವಿಚಾರ ಬೆಳಕಿಗೆ ಬಂದಿದೆ. ದಾರಿಯ ಮೂಲಕ ದನವನ್ನು ಕದ್ದುಕೊಂಡು ಹೋಗಿದ್ದಾರೆ ಎನ್ನುವಂತಹ ಒಂದು ಆರೋಪ ಇರುವಂಥದ್ದು. ಇನ್ನು ಆ ಒಂದು ದನವನ್ನು ಹತ್ಯೆ ಮಾಡಿ ಅಲ್ಲಿ ಎದುರು ಭಾಗದಲ್ಲಿ ನೀವು ನೋಡ್ತಾ ಇರುವಂಥದ್ದು ರಾಷ್ಟ್ರೀಯ ಹೆದ್ದಾರಿ 75. ಆ ರಾಷ್ಟ್ರೀಯ ಹೆದ್ದಾರಿ 75ರ ಆ ಬದಿಯಲ್ಲಿ ಏನು ಜಾಗ ಇದೆ, ಖಾಲಿ ಜಾಗ ಇದೆ, ಅಲ್ಲಿ ಆ ಒಂದು ದನವನ್ನು ಹತ್ಯೆ ಮಾಡಿ ಅದರ ಹೊಟ್ಟೆಯೊಳಗಿದ್ದಂಥ ಒಂದು ತ್ಯಾಜ್ಯವನ್ನು ಅಥವಾ ಆ ಒಂದು ದನವನ್ನು ಹತ್ಯೆ ಮಾಡಿ ಅದರ ತ್ಯಾಜ್ಯವನ್ನು ಅಲ್ಲಿ ಆ ಹೆದ್ದಾರಿ ಬದಿಯಲ್ಲೇ ಬಿಸಾಡಿ ಹೋಗಿರುವಂಥ ಒಂದು ಘಟನೆ ನಡೆದಿದೆ ಅನ್ನುವಂಥದ್ದು.
2:30 ಗಂಟೆಗೆ ಲಕ್ಕದ ಅಪಗ ಪೆತ್ತ ಇತ್ತಿನಿ ಪಂಚ ಗಂಟೆ ಕರೆಂಡ್ ಅಪಗ ಐದು ಬುಲ್ಪು ಲಕ್ಕನಾಗ ಪೆತ್ತ ಇಜ್ಜಿ ಮಲ್ಲ ಪೆತ್ತ ಅಂತ ಇತ್ತು ಆಯ್ತು ಅಂದು ಎಂಕ್ಲು ಗೊತ್ತು ಜ್ಯೋತಿಷ.
ದುಮ್ನಾನಿ ಯಾನ್ ಅರ್ಕಂಜಿ ಕೊರಿಯರ ಪೋನಾಗ ಬೊಲ್ಪುಗು ಲಕ್ಕದ ತೂನಾಗ ಬಾಕಿಲ್ ದೆತ್ತದು ಇತ್ತುಂಡು ದುಂಬು ಸತ್ಯ ದುಂಬೊರ ಕೋಡೆತ್ತು ದುಂಬು ಮುರಾನಿ ಐನ್ ತೂನಾಗ ಬಾಕಿಲ್ ಓಪನ್ ಇತ್ತು ಪೆತ್ತ ಇತ್ತುಂಡು ದಾಲಾತಿಜ್ಜಾನು ದೆತ್ತದು ಗಿಲಿ ಹಂಗೆ ಯಾನೇನತ್ತೆ ಬೇರೆ ಬತ್ತ ಪಂಡೆ ಪೆತ್ತದ ಬಾಕಿಲ್ ಇದ್ದಂದ ದಾನೆ ನಿಂದು ಗಾಳಿಗೆ ಮಿನಿ ಪೋತೀನಿ ಅಂದ್ ಬೇರೆ ಪಂಡೇರು ಅಂಚೆ ಎಂಕುಲು ಮನಿ ಪಂದಿಲ್ಲ ಕೋಡೆ ಇಂಚ ಕಟ್ಟಿಂಗ್ ದೆತ್ತದೇರು ಕೊಯ್ದು ಕೊನತೇರು ಕಾಂಡ ತೂನಾಗ ಇತ್ತೆ ತೂನಾಗ ಇಜ್ಜಾಂಡು ಬೊಲ್ಪು ತೂನಾಗ.
ಪೆತ್ತ ನಾಲ್
ನಾಲ್ ದುಂಬಿತ್ತ ಐನ್ ಮೂಜೆನ್ ಕೊರ್ತ ಎಂಕುಲು ಸಾಂಕುನಕ್ಲೆ ಕೊರ್ತೀನಿ ಒಂಜೇನು ದೀವೊಂದಿನಿ ಎಂಕುಲು ಆಯ್ನ ಮಗಲೇನು ಆಯ್ನ ಅವು ಇಂಚ ಅನ್ನುಂದೆ ಸಾಂಕು ಸಾಂಕು.
ಏತ್ ಮಲ್ಲ ಪೆತ್ತ?
ಒಂಜಿ 2 ವರ್ಷ ಆತನು, 2 ವರ್ಷ ಅಂಡ.
ಮಲ್ಲ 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 ಪೆತ್ತ ಮಲ್ಲ.
ಗಡಸು.
ಮಲ್ಲ ಗಡಸು.
ಊರ್ದನ?
ಊರ್ದ ಊರ್ದ.
ಇಂಡೇಶನ ಮರ್ದು ಜರ್ಸಿ ಮಲ್ಲ ಜಾತಿ.
ಕುಟುಂಬ ಪುನಗ ನಿಕ್ಲ ಐಟೆ ಅವು ನಿಕ್ಲೆ ಆಧಾರ.
ಅಂದ್ ಅಂದ್ ಪೇರ್ ಪಡಂತ ದಿಪ್ಪವು ಪೆರ್ನೆ ಕೊಡೊಂತೀನಿ.
ನಿಕ್ಲೆ ದಾಲ ಕೋಡೆ ಸೌಂಡ್ ಆಯಿನ?
ದಾಲ ಇಜ್ಜಿ ಇಜ್ಜಿ ಕೇಂದಿಜ್ಜಿ ಎಂಕ್ಲೆಗ್. ಹ್ಞೂ ಕರೆಪುನ ಮತ್ತೆ ದಾಲ ಕೇಂಜಿ ಕೊನೊನಾಗ ಕಾಂಡೆನೆ ಗೊತ್ತು ಎಂಕ್ ತೆಲಿಗೊನನಾಗ ಅರ್ಕಂದು ಪುಂಡಿ ಕೊನನಾಗ.
ಆಯ್ತಾ ಆಯ್ತಾ ವೇಸ್ಟ್ ಪೂರ ಅಡೆಗೆ ದಕ್ಕದ ನವೆಂಚ ಗೊತ್ತಾ?
ಅವು ಯಾನ್ ದಾನೆ ಬಂಡೆ ಎಂಕುಲು ಸತ್ಯಲು ಎಂಕ್ಲೆ ಸತ್ಯಲು ಉಲ್ಲ ಮುಲ್ಪ ರಡ್ಡ್ ಪಂಜುರ್ಲ ಕಲ್ಲುಟ್ಟಿಲ ಅಡೆ ಬಣ್ಣತಡೆ ಎಂಕುಲು ಪೋದು ಕೈ ಮುಗಿದು ನಿಕುಲೆ ಸಾದಿ ತೊಜಿಪಾದು ಕೊರುಡು ಎಂಕ್ಲೆ ಎಂಕ್ಲೆ ದಾಲಂಜಿ ಪಂಡದು ಯಾನ್ಕುಲು ಯಾನ್ ಪೆರ್ನೆ ಪೋಯೆ ಅರೆ ಮಾತ್ರೆನೆ ಮಗಲ್ಡ ಪಂಡೆ ನೀರು ಬುಡಿಯರ ಪೋಲ ಮಗ ಎಂಕ್ಲ ಅಲ್ಪ ಬೋರು ಆ ಪೇಕಗ್ ಎಂಗ್ಲ ತೋಟ, ಹಾಂ ತೋಟ ಎಂಕ್ಲನಿ ಅಂಚ ಆಲೆನ್ನು ಪೋಯರ ಬಂಡೆ ಅಂಚ ಆಲ್ ಪೋಯಲು ಪೋನಾಗ ಅಲ್ಲಿಗೆ ಎತ್ತಿಕ್ಕು ಪೋಡಿಗೆ ಅಂಡಿಗೆ ಅಲ್ಲಿಗೆ ತೂನಾಗ ಆಯ್ತಕ್ಕ ಬೇರೆ ಬತ್ತ ಬೇರೆ ಎಲ್ಲ ತಂದು ತೊಜಿಪಾದು ಬೊಕ ಅಣ್ಣಾಗ ಪೋನ ಅಂತೀನಿ ಆಲ್ನ ಅಣ್ಣಾಗ ಅಂಚ ಗೊತ್ತು ಇಜಿನ ಎಂಗ್ಲ ಗೊತ್ತಿಜ್ಜಂಡು.
ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಡ್ತಾರೆ?
ಕೊರಿಯರು ಕೊರಿಯರು ಮಗೆ ಪೋದಿತ್ತಿ ಕೊರಿಯರೆಂದು.
ಬತ್ತಾರ?
ಬತ್ತೇರು ಬತ್ತದು ತೂದು ಪೋಯಿನಿ ಕಿದೇನು ಪೂರ ಅಲ್ಪ ಪೂರ.
ಅಂಚನೆ ಇತ್ತೆ ನಿಕ್ಲೆ ನಾನು ಪೆತ್ತ ಇಜ್ಜಿ?
ಇಜ್ಜಿ, ಒಂಜಿ ಎತ್ತೀನಿ.
ಹಾಗೆಲ್ಲ ಇಂಜೆಕ್ಷನ್ ಎಲ್ಲ ಕೊರ್ಪದೆ?
ಕೊರ್ಪದೆ ಕೊರ್ಪದೆ. ಹ್ಞೂ ಒಂದು ತಿಂಗಳು ಆಪುನಾತಿ ಕೊರ್ದು.
ಅಂಚ ಅಂದಾಜು ಏತ್ ಕ್ರಯದ ಪೆತ್ತಮ್ಮ?
30,000 ರೂಪಾಯಿ ಅಂತ ಆತು ಮಲ್ಲ ಇತ್ತು ಮಲ್ಲ ಬರ್ತಾವೆ.
ಆತು ಮಲ್ಲ.
ಅಂಚನೆ ನೆಕ್ಕು ದುಂಬುಲವರ ಅಂಚ ತೂತೆರ ಅಂಚ ಕೊನೆ
ಕೊನೆ ಕೊನೆ ದುಮ್ನಾನಿ ಕೊನೆ.
ದುಮ್ನಾನಿ ತೂತೇರು. ಅವು ಆಯ್ಜಿ ಕೊನೆಯರೆ ಬಾಕಿಲ್ ದೆಪ್ಪೆರ ಆಯ್ಜಿ. ಅಂಚೆನೆ ಬುಡ್ದು ಓತೇರು ತೂದು ಓತೀನಿ ಕೋಡೆ ಕೊನೇನು.
ಕಟ್ಟಿಂಗ್ ಮತ್ತು ಕಟ್ಟೋದು.
ಕೋಡೆ ಕೊನೆಯರು.
ಕೊನೆಯನ್ನು ದಾದ ಬೇತೆ ಕಟ್ಟದಿತ್ತಾರೆ ಎಣ್ಣೆ ಗಟ್ಟಿ.
ಆಯ್ತು.
ಆಯ್ತು, ಬಲ್ಲೆಂಗ್ಲ ಪಾಡ್ದಿತ್ತ.
ವಯರ್ ಪಾಡ್ದು.
ವಯರ್ ಪಾಡ್ದು ಬಾಕಿಲ್ ಟೈಟ್ ಮಂತಿನ ಆಣಿಗೆ ತಿಕ್ಕದು ಬಿಟ್ಪುನಿ ಎಂಕುಲು ಟೈಟ್ ಮಂತದ್ದು.
ಹೆಸರು ಶಿವಪ್ಪ ಅಂತೇಳಿ, ಮಾಜಿ ಪಂಚಾಯತ್ ಮೆಂಬರ್ ಈ ವಾರ್ಡ್. ಇದು ಈ ವಿಷಯ ತುಂಬ ವಿಶೇಷ ನಮ್ಮ ಊರಲ್ಲಿ. ಅದು ಒಂದು ಹಟ್ಟಿಯಿಂದ ಕದ್ದುಕೊಂಡು ಪ್ರಸಂಗ ಇದರ ಮುಂಚೆನೂ ಆಗಿದೆ. ನಾವು ಕಂಪ್ಲೇಂಟ್ ಮಾಡಿದ್ದೇವೆ, ಯಾರೂ ಸಿಕ್ಕಿಲ್ಲ. ಈ ರಾಜ ಹೈವೇಯ ಬದಿಯಲ್ಲಿ ಹಟ್ಟಿಯಿಂದ ಕದ್ದು ರಾಜ ರಸ್ತೆಯ ಬದಿಯಲ್ಲಿ ಅದನ್ನು ಹೊಟ್ಟೆಯನ್ನು ಸೀಳಿ ಆ ದನವನ್ನು ಕೊಂಡೋಗಿದ್ದಾರೆ. ಈಗ ಇದು ತುಂಬ ಖಂಡನೀಯ.
ಇದರ ಬಗ್ಗೆ ಈಗ
ಪೊಲೀಸಿಗೆ ದೂರು ಕೊಟ್ಟಿದ್ದೇವೆ. ಈಗ SPಗೆ ಕಂಪ್ಲೇಂಟ್ ಮಾಡಿದ್ದೇವೆ. ಅದು ಕೂಲಂಕುಷವಾಗಿ ತನಿಖೆ ಮಾಡಿ ಯಾರು ಈ ಕೃತ್ಯವನ್ನು ಮಾಡಿದ್ದಾರೆ ಅವರು ಬಂಧನ ಮಾಡಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ನಾವು ವಿನಂತಿಸ್ತೇವೆ.
ಬಂಟ್ವಾಳ ತಾಲೂಕು ಪೆರ್ನೆ ಗ್ರಾಮದ ಕಡಂಬು ಎಂಬಲ್ಲಿ ವಾಸ್ತವ್ಯ ಇರುವಂಥ ದೇಜಪ್ಪ ಮೂಲ್ಯ ಎಂಬವರ ಆ ಒಂದು ದನದ ಕೊಟ್ಟಿಗೆಯಿಂದ ರಾತ್ರೋರಾತ್ರಿ ಒಂದು ಗಬ್ಬದ ಜೆರ್ಸಿ ಹಸುವನ್ನು ಕದ್ದೊಯ್ದು ಅದೇ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಅದನ್ನು ಹತ ಮಾಡಿ ಕಸಾಯಿ ಮಾಡಿ ಮಾಂಸವನ್ನು ಕೊಂಡೋಗಿ ಆ ದನದ ಏನು ತ್ಯಾಜ್ಯವನ್ನು ಅಲ್ಲೇ ಎಸೆದು ಇವತ್ತು ರಾಜಾರೋಷವಾಗಿ ಇವತ್ತು ಈ ಒಂದು ದನವನ್ನು ಕದಿಯುವ ಮುಖಾಂತರ ಹತ್ಯೆ ಮಾಡುವಂಥ ಕೆಲಸವನ್ನು ಇವತ್ತು ಇಲ್ಲಿಯ ಆ ಮತಾಂಧ ವ್ಯಕ್ತಿಗಳು ಮಾಡ್ತಾಯಿದ್ದಾರೆ. ಇವತ್ತು ಕರ್ನಾಟಕ ಸರ್ಕಾರ ಬಹುಶಃ ಈ ಮತೀಯವಾದಿಗಳಿಗೆ ಒಂದು ಬೆಂಬಲ ಕೊಟ್ಟ ಪರಿಣಾಮ ಇವತ್ತು ರಾಜ್ಯಾರೋಷವಾಗಿ ಇವತ್ತು ದನದ ಈ ಹಸುವಿನ ದರೋಡೆ ಆಗಿದೆ, ಹತ್ಯೆ ಆಗಿದೆ. ಇವತ್ತೊಬ್ಬ ಕೃಷಿಕ ಜೀವನ ಮಾಡುವುದೇ ಕಷ್ಟ ಅಂತೇಳಿ ಬಹುಶಃ ಈ ಒಂದು ಸಂದರ್ಭದಲ್ಲಿ ನಾವು ಕಾಣ್ತಾ ಇದ್ದೇವೆ. ಇವತ್ತು ಹೈನುಗಾರರು ತಮ್ಮ ಹೈನುಗಳನ್ನು ರಕ್ಷಣೆ ಮಾಡಲಿಕ್ಕೆ ಇವತ್ತು ಬಹುಶಃ ಪೊಲೀಸ್ ಇಲಾಖೆಯಿಂದ ಸಾಧ್ಯ ಇಲ್ಲ ಅಂತ ಹೇಳುವ ಒಂದು ತೋರಿಕೆಯನ್ನು ಕೂಡ ಇವತ್ತು ಈ ಒಂದು ದನದ ಕಳವು ಮತ್ತು ಹತ್ಯೆ ಒಂದು ರೀತಿಯಲ್ಲಿ ಹೈನುಗಾರರಿಗೂ ಇವತ್ತೊಂದು ಬೆದರಿಕೆಯ ಸಂದೇಶವನ್ನು ಕೊಡ್ತಾ ಇದೆ. ಇವತ್ತು ರಾಜ್ಯಾರೋಷವಾಗಿ ರಸ್ತೆ ಬದಿಯಲ್ಲಿ, ರಾಷ್ಟ್ರೀಯ ಹೆದ್ದಾರಿ ಬದಿಯಲ್ಲಿ ಈ ಒಂದು ದನ ಕಳವು ಮಾಡಿ ಹತ್ಯೆ ಮಾಡುವಂಥ ಈ ಒಂದು ಮತೀಯವಾದಿಗಳಿದ್ದಾರೆ, ಇದನ್ನು ಮಟ್ಟ ಹಾಕುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡದೇ ಇದ್ದರೆ ಇವತ್ತು ಇಡೀ ಹಿಂದೂ ಸಮಾಜ, ಹೈನುಗಾರರು, ಕೃಷಿಕರು ರಸ್ತೆಗಿಳಿದು ಹೋರಾಟ ಮಾಡುವಂಥ ಒಂದು ಅನಿವಾರ್ಯತೆ ಬರ್ಬೋದು. ನಾವು ಪೊಲೀಸ್ ಇಲಾಖೆಗೆ ಇವತ್ತು 24 ಗಂಟೆಯ ಗಡುವನ್ನು ಕೊಡ್ತಾ ಇದ್ದೇವೆ. ಪೊಲೀಸ್ ಇಲಾಖೆ 24 ಗಂಟೆಯಲ್ಲಿ ಯಾರು ಆ ದನ ದರೋಡೆ ಮಾಡಿ ಹತ್ಯೆ ಮಾಡಿದಾರೋ ಅಂಥವರನ್ನು ಬಂಧಿಸಬೇಕು, ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೂಡ ಆ ದೇಜಪ್ಪ ಮೂಲ್ಯರ ಪರವಾಗಿ ಇವತ್ತು ಒತ್ತಾಯವನ್ನು ಮಾಡ್ತಾ ಇದೆ.
ಪೆರ್ನೆಯಲ್ಲಿ ಕೃಷಿಕರಾಗಿರುವಂಥ ದೇಜಪ್ಪ ಮೂಲ್ಯರ ಹಟ್ಟಿಯಿಂದ ಮಧ್ಯರಾತ್ರಿ ದನವನ್ನು ಕದ್ದು ಅವರ ಮನೆಯ ಹತ್ತಿರವೇ ಅದನ್ನು ಮಾಂಸ ಮಾಡತಕ್ಕಂಥ ಪೈಶಾಚಿಕ ಕೃತ್ಯ ಮತಾಂಧರಿಂದ ನಡೆದಿದೆ. ಒಂದು ವಾರ ಹಿಂದೆ ಇದೇ ಮನೆಗೆ ಆ ಮತಾಂಧರು ಬಂದು ಇಲ್ಲಿ ಹಸು ಕೊಡುವಂಥದ್ದು ಇದೆ ಅನ್ನುವಂಥದ್ದನ್ನು ಕೂಡ ಪ್ರಶ್ನೆ ಮಾಡಿದಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಇಲಾಖೆಯ ಗಮನಕ್ಕೆ ತರಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ 2.5 ವರ್ಷಗಳಲ್ಲಿ ಅತಿಯಾಗಿರತಕ್ಕಂಥ ಮುಸ್ಲಿಮರ ತುಷ್ಟೀಕರಣದ ರಾಜಕಾರಣವನ್ನು ಮಾಡಿರ್ತಕ್ಕಂಥ ಕಾರಣದಿಂದ ಇವತ್ತು ಜನಸಾಮಾನ್ಯನ ಬದುಕು ದುಸ್ತರ ಆಗತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಪೊಲೀಸ್ ಇಲಾಖೆಗೂ ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯ ಕೃತ್ಯವನ್ನು ಮಾಡೋದಕ್ಕೆ ಸಿದ್ಧರಿದ್ದೇವೆ ಅನ್ನತಕ್ಕಂಥ ಚಾಲೆಂಜನ್ನು ಕೊಟ್ಟಿರ್ತಕ್ಕಂಥ ಬೆಳವಣಿಗೆ ಇದು ಅಂತ ನಾನು ಭಾವಿಸಿದ್ದೇನೆ. ಈಗಾಗಲೇ ಎಲ್ಲ ಈ ಭಾಗದ ಹಿಂದೂ ಬಂಧುಗಳು, ರೈತರು ಎಲ್ಲರೂ ಕೂಡ ದೇಜಪ್ಪಣ್ಣನವರ ಜೊತೆಗೆ ನಿಂತು ಇದಕ್ಕೆ ನ್ಯಾಯ ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಅವರ ಜೊತೆಗೆ ನಿಂತಿದ್ದೇವೆ. 24 ಗಂಟೆಯ ಕಾಲಾವಕಾಶವನ್ನು ಈಗಾಗಲೇ ಸಂಜೀವ ಮಠಂದೂರವರು ಉಲ್ಲೇಖ ಮಾಡಿದರು. ನಾಳೆ ಬೆಳಗಿನ ಒಳಗಡೆ ಯಾರು ಈ ದನವನ್ನು ಕತ್ತು ಈ ಪೈಶಾಚಿಕ ಕೃತ್ಯವನ್ನು ಮಾಡಿದಾರ ಅವರನ್ನು ಬಂಧನ ಮಾಡಿ ಅವರನ್ನು ಜೈಲಿಗೆ ಅಟ್ಟಿಸತಕ್ಕಂಥ ಕೆಲಸ ಕಾರ್ಯ ಆಗಬೇಕು. ರಸ್ತೆ ಬದಿಯಲ್ಲಿ ಇವತ್ತು ಅವಕಾಶ ಕೊಟ್ಟಿರ್ತಕ್ಕಂಥ ರಾತ್ರಿ 12 ಗಂಟೆಯವರೆಗೂ ಟೀ ಸ್ಟಾಲಿನ ಹೆಸರಿನಲ್ಲಿ ಗಾಂಜಾ ಅಫೀಮುಗಳ ಆ ವ್ಯವಹಾರದ ನಡುವೆ ಜನಸಾಮಾನ್ಯ ನಡೆದು ಹೋಗದಂಥ ವಾತಾವರಣ ಸೃಷ್ಟಿಯಾಗಿರುವಂಥದ್ದು ಪೊಲೀಸ್ ಇಲಾಖೆಗೆ ಗೊತ್ತಿದೆ. ಒಂದಷ್ಟು ಸಮಯಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆಯನ್ನು ಕೂಡ ಇವತ್ತು ನೆನಪಿಸಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ. ಆ ಹಿನ್ನೆಲೆಯಲ್ಲಿ ಆ ದೇಜಪ್ಪ ಮೂಲ್ಯರ ಜೊತೆಗೆ ನಾವೆಲ್ಲರೂ ಇದ್ದೇವೆ. ಅವರ ಮನೆಯಲ್ಲಿ ಆಗಿರತಕ್ಕಂಥ ಆ ಘಟನೆ ನನ್ನ ಮನೆಯಲ್ಲಿ ಆಗಿರ್ತಕ್ಕಂಥ ಘಟನೆ ಅನ್ನುವಂಥ ರೀತಿಯಲ್ಲಿ ನಾವು ಅವರ ಜೊತೆಗೆ ನಿಂತು ಅವರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಕಾರ್ಯವನ್ನು ಮಾಡ್ತೇವೆ. ಪೊಲೀಸ್ ಇಲಾಖೆ ಹಿಂದೂಗಳ ತಾಳ್ಮೆಯನ್ನು ಪರೀಕ್ಷಿಸತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಡಿ. ನಾಳೆ ಮುಸಲ್ಮಾನರ ಹಬ್ಬ ಇದೆ. ಆ ಹಬ್ಬದ ವ್ಯವಸ್ಥೆಗೋಸ್ಕರವೇ ಈ ರೀತಿಯ ಅಮಾಯಕ ಕೃಷಿಕರ ಮನೆಗಳಿಗೆ ರಾತ್ರೋರಾತ್ರಿ ನುಗ್ಗಿ ಅವರ ಹಸುಗಳನ್ನು ಅಪಹರಿಸಿ ಆ ಮನೆಯ ಎದುರುಗಡೆ ಅವರು ಹತ್ಯೆ ಮಾಡತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ ಅಂತೇಳಿ. ಆದರೆ ಈ ಜಿಲ್ಲಾಡಳಿತ ಮತ್ತು ಆಡಳಿತ ವ್ಯವಸ್ಥೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೇಗಿದೆ ಅನ್ನತಕ್ಕಂಥ ಪ್ರಶ್ನೆಯನ್ನು ಇವತ್ತು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ಇಲಾಖೆಯ ಮೇಲೆ ನಮಗೆ ಗೌರವ ಇದೆ. ನಾಳೆಯ ಒಳಗಡೆ ಇದನ್ನು ಅವರನ್ನು ಬಂಧನ ಮಾಡಬೇಕು. ಇಲ್ಲದಿದ್ದರೆ ಹಿಂದೂ ಸಮಾಜ ಇದಕ್ಕೆ ಉತ್ತರವನ್ನು ಕೊಡ್ತದೆ ಅನ್ನತಕ್ಕಂಥ ವಿಚಾರವನ್ನು ಅತ್ಯಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತೇವೆ.
ಇಂದಿನ ದಿನ ಬಂಟ್ವಾಳ ತಾಲೂಕಿನ ಪೆರ್ನೆ ಗ್ರಾಮದ ದೇಜಪ್ಪ ಮೂಲ್ಯ ಎನ್ನುವ ಕೃಷಿಕರ ಹಸು, ಗಬ್ಬದ ಹಸು ನಿನ್ನೆ ರಾತ್ರಿ 2 ಗಂಟೆಯ ಅನಂತರದ ಹೊತ್ತಿನಲ್ಲಿ ಕಾಣೆಯಾಗಿ ಕೆಲವೇ ಸಮಯದಲ್ಲಿ ಅವರದ್ದೇ ಜಾಗದ ಒಂದು ಬದಿಯಲ್ಲಿ ಅದರ ಅವಶೇಷಗಳು, ಚರ್ಮ ಹಾಗೂ ಕರುಳಿನ ಭಾಗಗಳು ಕಂಡುಬಂದಿದೆ. ಬಹಳ ಬೇಸರದ ವಿಚಾರ ಇದು. ಯಾಕಂದರೆ ಪೆರ್ನೆ ಗ್ರಾಮದಂತಹ ಒಂದು ಧಾರ್ಮಿಕ ಗ್ರಾಮ, ಸಜ್ಜನರು ಬದುಕಿದಂತಹ ಗ್ರಾಮ, ತಾಲೂಕಿಗೆ ಒಂದು ಮಾದರಿಯಾದಂತಹ ಗ್ರಾಮ ನಮ್ಮ ಪೆರ್ನೆ ಗ್ರಾಮ. ಈ ಪೆರ್ನೆ ಗ್ರಾಮದಲ್ಲಿ ಈವರೆಗೆ ಯಾವುದೇ ಭೇದಗಳಿಲ್ಲದೆ, ಯಾವುದೇ ಗಲಾಟೆಗಳಿಲ್ಲದೆ ಬದುಕುವುದು ಹೇಗೆ ಎನ್ನುವುದನ್ನು ಪೆರ್ನೆ ಗ್ರಾಮದ ಹಿಂದೂಗಳು ಹೇಳಿಕೊಟ್ಟಿದ್ದಾರೆ. ಇಂಥ ಸೌಹಾರ್ದತೆಯಲ್ಲಿ ಬದುಕುವ ಹಿಂದೂಗಳ ಭಾವನೆಗಳನ್ನು ಕೆದಕುವ ಅತಿ ದೊಡ್ಡ ಷಡ್ಯಂತ್ರವೇ ಈ ಗೋಹತ್ಯೆ. ಇದು ಸಾಮಾನ್ಯ ಹತ್ಯೆ ಅಲ್ಲ. ಇದು ಪೆರ್ನೆ ಗ್ರಾಮಕ್ಕೆ ಏನೋ ಒಂದು ಮುನ್ಸೂಚನೆ, ಮುಂದಿನ ಅವರು ಮಾಡುವ ಕೃತ್ಯಗಳ ಬಗ್ಗೆ ಮುನ್ಸೂಚನೆ ಅಂತ ಗ್ರಹಿಸ್ತೇನೆ. ಇಲ್ಲದಿದ್ದರೆ ಈವರೆಗೆ ರಾಜರಸ್ತೆಯಲ್ಲಿ ಅದೆಷ್ಟೋ ಗೋವುಗಳನ್ನು ಹಗಲು ಕೂಡ ಕದ್ದುಕೊಂಡು ಹೋಗುವುದನ್ನು ನಾವು ನೋಡಿದ್ದೆವು, ನಾವೇ ನಿಂತು ಪೊಲೀಸ್ ಇಲಾಖೆಗೆ ಹಿಡಿಸಿಕೊಟ್ಟಿದ್ದೆವು. ಆದರೆ ರಾಜರಸ್ತೆಯ ಬದಿಯಲ್ಲಿಯೇ ಹಗಲಿನ ಹೊತ್ತಿನಲ್ಲಿಯೇ ಈ ರೀತಿಯಾಗಿ ಗೋವಧೆ ಮಾಡುವುದು ಅಂದರೆ ಬಹಳ ಬೇಸರದ ವಿಷಯ. ನಾವು ಅಮ್ಮನನ್ನು ನೋಡಬಹುದು, ಗೋಮಾತೆಯನ್ನು ಕಳೆದುಕೊಂಡಂತಹ ತಾಯಿ, ಆ ಗೋಮಾತೆಯ ಹಾಲನ್ನು ಕುಡಿದಂತಹ ಅಮ್ಮನ ಕಣ್ಣಲ್ಲಿ ಹಿಂದಿನ ದಿನ ಕಣ್ಣೀರು ಬರ್ತಾ ಇದೆ ಅಂದರೆ ಈ ಕಣ್ಣೀರ ಶಾಪ ಆ ಕಟುಕನನ್ನು ತಟ್ಟದೆ ಇರುವುದೇ ಇಲ್ಲ. ಖಂಡಿತವಾಗಿಯೂ ಈ ಅಮ್ಮನ ಕಣ್ಣೀರ ಶಾಪ ಈ ಭೂಮಿಗೆ ಕಣ್ಣೀರು ಬಿದ್ದ ತಕ್ಷಣ ಆ ಕಟುಕನನ್ನು ಬಾಧಿಸೇ ಬಾಧಿಸ್ತದೆ. ಆದರೆ ಊರಿನಲ್ಲಿ ಇರುವವರು ಗೋಭಕ್ತರು, ರೈತರು ಅನೇಕ ಮಂದಿ ಇದ್ದೇವೆ, ಯಾರು ಷಂಡರಾಗಿಲ್ಲ, ನೆನಪಿಟ್ಟುಕೊಳ್ಳಬೇಕು. ಆ ಗೋಹಂತಕರನ್ನ ಪೆರ್ನೆ ಗ್ರಾಮದಲ್ಲಿ ಹಿಡಿಯುವಂತಹ ಶಕ್ತಿ ಪೆರ್ನೆ ಗ್ರಾಮದ ಸಜ್ಜನ ಬಂಧುಗಳಿಗೆ ಇದೆ. ಆದರೆ ಗ್ರಾಮಸ್ಥರೇ, ರೈತರೇ, ಗೋಭಕ್ತರೇ ದಂಗೆ ಎದ್ದು ಅವರ ಮೇಲೆ ಹೋಗುವ ಮೊದಲು ಇಲಾಖೆಯೇ ಅವರನ್ನು ಹಿಡಿಬೇಕು ಅಂತ ನಾವು ಕೇಳಿಕೊಳ್ತೇವೆ. ಯಾಕಂದ್ರೆ ಇಲಾಖೆಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮತ್ತೆಲ್ಲದಕ್ಕೆ ಸಮಯ ಇದೆ. ಗಣೇಶನನ್ನು ಬಿಡುವಾಗ ವಿರೋಧ ಮಾಡುವುದಕ್ಕೆ ಸಮಯ ಇದೆ, ಎಲ್ಲೋ ಯಕ್ಷಗಾನ ಕಾರ್ಯಕ್ರಮ ಆದರೆ ರಾತ್ರಿ 10 ಗಂಟೆಯಿಂದ ಮತ್ತೆ ಮಾಡಬಾರದು ಅಂತ ಮೈಕೆ ಕಸಿದುಕೊಳ್ಳುವುದಕ್ಕೆ ಸಮಯ ಇದೆ.
ರಾತ್ರಿ ಹೊತ್ತಿನಲ್ಲಿ ನಾವೇ ತೋರಿಸ್ತೇವಲ್ಲ, ಒಂದೊಂದು ಗಾಡಿಯಲ್ಲಿ ಮೂರು ಮೂರು ಜನ ಘೋಷಣೆಯನ್ನು ಕೂಗಿಕೊಂಡು ಹುಚ್ಚು ಕಟ್ಟಿಕೊಂಡು ಹೋಗುವುದು, ಎಲ್ಲೋ ಮಾರ್ಗದ ಬದಿಯಲ್ಲಿ ನಿಂತು ಹೊಗೆಯನ್ನು ಬಿಡುವುದು, ಬಸ್ ಸ್ಟ್ಯಾಂಡ್ಗಳಲ್ಲಿ ಅವರ ತಂದೆ ಮನೆಯಾಗಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಬಿದ್ದುಕೊಳ್ಳುವುದು. ಇಂಥವರ ಮೇಲೆ ಎಷ್ಟು ಹಿಡಿದಿದ್ದೀರಿ? ಇಂಥವರ ಮೇಲೆ ಎಷ್ಟು ಗಡಿಪಾರು ಹಾಕಿದ್ದೀರಿ? ನಾವು ಪ್ರಶ್ನೆ ಹಾಕಬೇಕಲ್ಲ. ಗಡಿಪಾರುಗಳು ನಮ್ಮವರಿಗೆ ಮಾತ್ರವೇನು, ಹಿಂದೂಗಳಿಗೆ ಮಾತ್ರ? ಹಿಂದೂಗಳು ಸಹಿಷ್ಣುಗಳು ಸ್ವಾಮಿ, ನಾವು ಸಹಿಸಿಕೊಳ್ತಾ ಇದ್ದೇವೆ. ನಮ್ಮ ತಾಯಿ ಆ ರಸ್ತೆಯ ಮಧ್ಯದಲ್ಲಿ ಅಥವಾ ಬದಿಯಲ್ಲಿ ಹೆಣ ಆಗಿದ್ರು ಕೂಡ ನಾವು ಇನ್ನೂ ಸಹಿಸಿಕೊಂಡಿದ್ದೇವಲ್ಲ. ಇನ್ನೂ ಕೂಡ ಧಿಕ್ಕಾರ ಕೂಗುವುದರಲ್ಲೇ, ಇನ್ನೂ ಕೂಡ ಅವರನ್ನು ಹಿಡಿದು ಕೊಡಿ ಅಂತ ಅಂಗಲಾಚುವುದರಲ್ಲೇ ಇದ್ದೇವಲ್ಲ. ಇದು ಹಿಂದೂಗಳ ದೊಡ್ಡತನ. ಇದನ್ನು ದೌರ್ಬಲ್ಯ ಅಂತ ಗ್ರಹಿಸಬೇಡಿ. ಈ ತಾಯಿಯ ಕಣ್ಣೀರೇ ಗೋಹಂತಕರಿಗೆ ಶಾಪವಾಗುವುದಂತೂ 100ಕ್ಕೆ 100 ಸತ್ಯ. ಇದನ್ನು ಇಲಾಖೆ ಕೂಡ ಗಂಭೀರವಾಗಿ ಪರಿಗಣಿಸಬೇಕು. ಈಗ ಒಂದು ಸಾಂಕೇತಿಕವಾಗಿ ಇದೊಂದು ಪ್ರತಿಭಟನೆಯ ಧ್ವನಿ ಅಷ್ಟೇ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಪೆರ್ನೆಯನ್ನು ಬಂದ್ ಮಾಡಿ, ರಾಜರಸ್ತೆಯನ್ನು ಬಂದ್ ಮಾಡಿ ನಾವು ಖಂಡಿತವಾಗಿಯೂ ಪ್ರತಿಭಟನೆಯನ್ನು ಮಾಡ್ತೇವೆ. ಹೌದಾ ಅಲ್ವಾ? ಗ್ರಾಮಸ್ಥರು ಕೊಡಬೇಕಿದೆ. ಖಂಡಿತವಾಗಿಯೂ ನಾವಿದನ್ನು ಮಾಡುವವರಿದ್ದೇವೆ. ಅದು ಮಾಡುವಲ್ಲಿಯವರೆಗೆ ನೀವು ಸಮಯ ಕೊಡಬೇಡಿ, ನಮ್ಮದು ದೌರ್ಬಲ್ಯ ಅಂತ ಗ್ರಹಿಸಬೇಡಿ. ಇಲಾಖೆ ಮತ್ತು ಸರ್ಕಾರಕ್ಕೆ ಮತ್ತೆ ಮತ್ತೆ ಸಾರಿ ಹೇಳ್ತೇನೆ, ನಿಮ್ಮಲ್ಲಿ ಅಂಗಲಾಚುವುದಲ್ಲ, ಕಮಾಂಡ್ ಮಾಡ್ತಾ ಇದ್ದೇವೆ ಪೆರ್ನೆಯ ಗ್ರಾಮಸ್ಥರ ವತಿಯಿಂದ. ಇದು ಆಗಬೇಕು ಅಂತ ಆಲೋಚಿಸಬೇಕು. ತಾಯಿಯ ಕಣ್ಣೀರಿಗೆ ಬಾಧ್ಯರು ಸರ್ಕಾರ ಮತ್ತು ಇಲಾಖೆ. ಇದನ್ನು ಗಂಭೀರವಾಗಿ ಖಂಡಿತ ನೀವು ತಗೊಳ್ಳೇಬೇಕು. ಆರೋಪಿಗಳನ್ನು ಹಿಡಿದು ತಂದು ನಿಲ್ಲಿಸಿ, ಆ ಆರೋಪಿಗಳ ಕೈಯಿಂದ ತೆಗೆದುಕೊಂಡು ಮತ್ತೊಂದು ಹಸುವನ್ನು ಸಾಕುವವರಿಗೆ ಕೊಡುವಲ್ಲಿಯವರೆಗೂ ಪೆರ್ನೆ ಗ್ರಾಮಸ್ಥರ ಆಕ್ರೋಶ ನಿಲ್ಲುವುದಿಲ್ಲ. ಇವರು ತಾಯಿ ಹೇಳ್ತಾರೆ, ಅವರು ಹೊಟ್ಟೆ ಸಾಗಿಸಿಕೊಂಡಿದ್ದದ್ದು, ಅವರ ಜೀವನ ಸಾಗಿಸಿಕೊಂಡಿದ್ದದ್ದು ಆ ಹಸುವಿನಿಂದಾಗಿ. ಅದು ಕೃಷಿಗೂ ಆಗ್ತಿತ್ತು, ಹಾಲಿಗೂ ಆಗ್ತಿತ್ತು. ಅಂತಹ ಇನ್ನೊಂದು ಗೋವು ಮತ್ತೆ ಹಟ್ಟಿಗೆ ಬರಬೇಕು. ಗ್ರಾಮಸ್ಥರು ಮಾಂಸ ಮಾಡಿದರೆ ನಾವು ಈಗ ತಂದು ಕೊಟ್ಟೆವು, ಅದು ಬೇರೆ ಪ್ರಶ್ನೆ. ಆದರೆ ಮಾಡಿದಂತಹ ಹಂತಕನ ಕೈಯಿಂದ ಅದು ಬರಬೇಕು. ಆ ಪಾಪ ಪ್ರಜ್ಞೆ ಅವರು ಕಾಣಬೇಕು. ಇದನ್ನ ಇಲಾಖೆ ಮಾಡಬೇಕು ಅಂತ ನಮ್ಮ ಮನೆ ಅಲ್ವಾ? ಗೋ ಮಾತಾಕಿ ಜೈ, ಗೋಲೋ ಗೋ ಮಾತಾಕಿ ಜೈ. ಆಗಲೇಬೇಕು, ಆಗಲೇಬೇಕು, ಶಿಕ್ಷೆಯು ಹಿಂದೆ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು, ಶಿಕ್ಷೆ ಇಂದಲೇ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಶಿಕ್ಷೆ ಇಂದು ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಶಿಕ್ಷೆ ಇಂದು ಆಗಲೇಬೇಕು.
ಬೆಳಿಗ್ಗೆ ನಡೆದಂಥ ಘಟನೆ, ನಿನ್ನೆ ರಾತ್ರಿ ನಡೆದಂಥ ಘಟನೆ, ನಾವು ಸಂಘಟನೆಯಿಂದ ಹೇಳುವಂಥ ಪ್ರಶ್ನೆ ಮಾತಿಷ್ಟೇ. ಯಾಕಂದರೆ ಇದು ಒಂದು ಅಕ್ಷಮ್ಯವಾದಂಥ ಅಪರಾಧ, ಇದನ್ನು ಸಹಿಸಲಿಕ್ಕಿಲ್ಲ. ಯಾಕಂತ ಕೇಳಿದರೆ ಕಳೆದ ಒಂದು 4 ತಿಂಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಬೇರೆ ರೀತಿಯ ಇನ್ಸಿಡೆಂಟ್ ನಡೀತಾ ಇತ್ತು. ಅದನ್ನು ತಡಿಬೇಕು ಅಂತ ಈ ಜಿಲ್ಲೆಗೆ ಒಬ್ಬ ದಕ್ಷ ಅಧಿಕಾರಿಗಳನ್ನು ಕೂಡ ಈ ಜಿಲ್ಲೆಗೆ ಕಳಿಸಿದ್ದಾರೆ. ಒಬ್ಬರು SP ಬಂದಿದ್ದಾರೆ, ಇಬ್ಬರು ಒಂದೊಂದು ಕಮಿಷನರ್ ಬಂದಿದ್ದಾರೆ. ಸಂತೋಷದ ವಿಚಾರ. ಆದರೆ ಅದರ ಮಧ್ಯದಲ್ಲಿ ಒಂದು ಕಮ್ಯುನಲ್ ವಿಂಗ್, ಯಾಕಂತ ಕೇಳಿದರೆ ಕೋಮು ಸಾಮರಸ್ಯವು ಹಾಳಾಗ್ತಾ ಇದೆ, ಅದಕ್ಕೋಸ್ಕರ ಒಂದು ಕಮ್ಯುನಲ್ ವಿಂಗನ್ನು ರಚನೆ ಮಾಡಿದ್ದಾರೆ.
ನಾನೀಗ ಪ್ರಶ್ನೆ ಮಾಡುವಂಥದ್ದು ಅಂತ ಕೇಳಿದ್ರೆ, ಆ ಕಮ್ಯುನಲ್ ವಿಂಗ್ ಕೇವಲ ಹಿಂದೂಗಳಿಗೆ ಮಾತ್ರ ಅದು ಸೀಮಿತವ, ಅಥವಾ ಯಾರು ಹಿಂದೂಗಳ ಬಹುಸಂಖ್ಯಾತ ಹಿಂದೂಗಳ ಭಾವನೆಯನ್ನು ಧಕ್ಕೆ ಮಾಡ್ತಾರ ಅವರಿಗೂ ಕೂಡ ಆ ಕಮ್ಯುನಲ್ ವಿಂಗಿನಲ್ಲಿ ಏನಾದರೂ ಕೆಲಸ ಇದೆಯಾ ಎನ್ನುವಂಥ ಪ್ರಶ್ನೆಯನ್ನು ಈ ಸಂದರ್ಭದಲ್ಲಿ ನಾನು ಆಗ್ತಾ ಇದ್ದೇನೆ. ಯಾಕೆಂತ ಕೇಳಿ ಇಲಾಖೆಯ ಮೇಲೆ ನಾವು ಅಪಪ್ರಚಾರ ಮಾಡುವುದಲ್ಲ ಅಥವಾ ಇಲಾಖೆಯ ಗೌರವವನ್ನು ನಾವು ಕೆದಕುವುದಲ್ಲ. ಆದರೆ ಎಲ್ಲ ಸಂದರ್ಭದಲ್ಲಿ ಕಳೆದ 4 ತಿಂಗಳಿಂದ ನೋಡಿದಾಗ ಎಲ್ಲ ರೀತಿಯಲ್ಲಿ ಇರುವಂಥದ್ದು ಹಿಂದೂಗಳಿಗೆ ಮಾತ್ರ. ಅದರಲ್ಲಿಯೂ ದಕ್ಷಿಣ ಕನ್ನಡ ಜಿಲ್ಲೆಯ ಈ ಪೆರ್ನೆ, ಬಿಳಿಯೂರು, ಕರುವೇಲು ಮತ್ತು ಸತ್ತಿಕಲ್ಲು ಈ ಭಾಗ ಇವತ್ತಲ್ಲ, ಕಳೆದ ಒಂದು 10 ವರ್ಷದಿಂದ ಕೂಡ ಇಡೀ ರಾಜ್ಯಕ್ಕೆ ದನ ಸಂಗ್ರಹ ಇದು ಸಪ್ಲೈ ಆಗುವಂಥದ್ದು ಇಲ್ಲಿಂದ. ಜೊತೆಗೆ ಇಲ್ಲಿ ಗಾಂಜಾ ವ್ಯವಹಾರ ನಡೀತಾ ಇದೆ. ರಸ್ತೆಯ ಮಧ್ಯದಲ್ಲಿ ಏನಾದರೂ ಆಕ್ಸಿಡೆಂಟ್ ನಡೆದರೂ ಕೂಡ ತಕ್ಷಣ ಪೋಖ್ರಿ ಪುಂಡರುಗಳು ಬಂದು ಎಲ್ಲ ನಮ್ಮವರ ಮೇಲೆ ದಾಳಿಯನ್ನು ಮಾಡುವಂಥ, ಹೊಡೆದಂಥದ್ದು, ಕೇಸಾದಂಥ ಘಟನೆಗಳಿದೆ, ಎಲ್ಲವೂ ಇದೆ. ಅದಕ್ಕೋಸ್ಕರ ಈ ರೀತಿಯ ವ್ಯವಸ್ಥೆ ಆಗುವುದು ಸರಿಯಲ್ಲ. ಸಮಾಜದಲ್ಲಿ ಗಲಾಟೆ ಆಗುವಂಥದ್ದು ಹಿಂದೂ ಸಂಘಟನೆ ಅಥವಾ ಹಿಂದೂಗಳ ಭಾವನೆಯ ಧಕ್ಕೆಯನ್ನು ಕೆದಕುವಂಥದ್ದು ಎರಡೇ ವಿಚಾರ. ಒಂದು ದನ ಮತ್ತು ಒಂದು ದನದ ಹತ್ಯೆ, ಮತ್ತೊಂದು ಲವ್ ಜಿಹಾದ್, ಹುಡುಗಿಯ ವಿಚಾರ. ಈ ಎರಡು ವಿಚಾರದಲ್ಲಿ ಹಿಂದೂ ಸಂಘಟನೆ ಕಾರ್ಯಕರ್ತರು ಅಥವಾ ಯಾರೋ ಒಬ್ಬ ಹಿಂದೂ ಅಕ್ರಮವಾಗಿ ದನ ಸಾಗಾಟವನ್ನು ಮಾಡುವಾಗ ಅದನ್ನು ತಡೆದ್ರೆ ಅವನ ಮೇಲೆ ಸುಮೋಟೋ ಕೇಸನ್ನು ಮಾಡ್ತಾರೆ. ಅಥವಾ ಒಂದು ಹಿಂದೂ ಹುಡುಗಿಯನ್ನು ಕದ್ದುಕೊಂಡು ಹೋಗುವಂಥ ಸಂದರ್ಭ ನಿಲ್ಲಿಸಿದರೆ ಆ ವ್ಯಕ್ತಿಯ ಮೇಲೆ ಕೂಡ ಸುಮೋಟೋ ಕೇಸನ್ನು ಹಾಕ್ತಾರೆ. ಆದರೆ ಇದು ಒಂದೇ ಪಂಗಡಕ್ಕೆ ಮಾತ್ರ ಸೀಮಿತವ? ಎಲ್ಲ ಹಿಂದೂಗಳು ಜಾಗೃತರಾಗಿದ್ದಾರೆ. ಈಗಾಗಲೇ ಈ ಘಟನೆಯ 24 ಗಂಟೆಯ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಈ ಪರಿಸ್ಥಿತಿ ಹೇಗುಂತ ಕೇಳಿದರೆ ಅತ್ಯಂತ ಗಂಭೀರವಾಗಿ ಯೋಚನೆ ಮಾಡಬೇಕು ಇಲಾಖೆ. ಒಂದು ಪಾಪದ ಕುಟುಂಬ ರಾತ್ರಿ ದನಕಲ್ಲ ಕದ್ದು ಹೊರಗೆ ತರ್ತಾ ಇದ್ದಾರೆ. ಒಂದು ವೇಳೆ ಆ ದನದ ಶಬ್ದವನ್ನು ಕೇಳಿ ಎಲ್ಲಿ ಆದರೂ ಆ ಕುಟುಂಬ ಹೊರಗೆ ಬರ್ತಿದ್ರೆ ಅವರನ್ನು ಕೂಡ ಇವರು ಹತ್ಯೆ ಮಾಡ್ತಾ ಇದ್ರು. ಅದಕ್ಕೂ ಕೂಡ ಇವರು ಎಸುವುದಿಲ್ಲ, ಆ ರೀತಿ ಮಾಡ್ತಾ ಇದ್ರು. ಅಂಥ ಘಟನೆಯನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೇವೆ. ಮತ್ತೆ ನಾವು ಯಾವುದೇ ಇಲಾಖೆ ಗಡುವು ಕೊಡುವುದಿಲ್ಲ. ನಾಳೆಯ ಒಳಗೆ ವಿಶ್ವಾಸ ಇದೆ, ಬಂಧನವನ್ನು ಮಾಡದಿದ್ದರೆ ಆಗುವಂಥ ಅನಾಹುತಕ್ಕೆ ಇಲಾಖೆಯ ಕಾರಣ. ನಾವು ಇಲಾಖೆಯ ಮೇಲೆ ಯಾವುದೇ ರೀತಿಯ ಇದು ಶೋಷಣೆ ಇದು ಮಾಡುವುದಲ್ಲ, ಅಥವಾ ಅವರು ಕಾನೂನು ಕೆಲಸ ಮಾಡಲಿಕ್ಕೆ ನಾವು ಅಡ್ಡಿಯನ್ನು ಪಡಿಸುವುದಿಲ್ಲ. ಯಾಕೆಂದರೆ ಹಿಂದೂ ಸಮಾಜ ಒಂದು ಶಾಂತಿಯುತ ಸಹಿಷ್ಣುತ ಸಮಾಜ ಅಂತೇಳಿ ಇದೆ. ಮತ್ತು ಈಗಾಗಲೇ ಉಲ್ಲೇಖನ ಮಾಡಿದ್ರು, ನಾಳೆ ಅವರ ಹಬ್ಬ ಇದೆ. ನಮಗೆ ಕೋಮು ಸಾಮರಸ್ಯವನ್ನು ಕದಡುವಂಥ ಯಾವುದೇ ಮನಸ್ಥಿತಿ ನಮ್ಮಲ್ಲಿಲ್ಲ. ಆದರೆ ಬಹುಸಂಖ್ಯಾತರಾಗಿರುವಂಥ ಹಿಂದೂಗಳ ನಂಬಿಕೆಗೆ ಆಗಿರುವಂಥ ಆ ದನದವನ್ನು ಹತ್ಯೆ ಮಾಡಿದಂಥದ್ದು ಇದು ಆಟೋಮೆಟಿಕ್ ಆಗಿ ಖಂಡಿತವಾಗಿಯೂ ಇದು ಸಾಮರಸ್ಯ ಆಗ್ತಾ ಇದೆ. ಅದಕ್ಕೋಸ್ಕರ ಈ ಸಾಮರಸ್ಯವನ್ನು ಕೆದಕಲಿಕ್ಕೆ ನೀವು ಅವಕಾಶ ಮಾಡಿಕೊಡಬೇಡಿ ಅಂತೇಳಿ ನೇರವಾದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಇದಿಷ್ಟು ಈ ಒಂದು ಘಟನೆಯ ಬಗ್ಗೆ ಮನೆಯವರು ಜೊತೆಗೆ ಇಲ್ಲಿನ ಸ್ಥಳೀಯರು ಕೂಡ ಹೇಳಿರುವಂಥದ್ದು. ಬಹುಶಃ ಈ ಒಂದು ಘಟನೆ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸಿದೆ. ಹಟ್ಟಿಯಿಂದ ದನವನ್ನು ಕದ್ದುಕೊಂಡು ಹೋಗಿ ಮನೆಯ ಸಮೀಪದಲ್ಲಿ ಅದರ ತ್ಯಾಜ್ಯವನ್ನು ಎಸೆದು ಅದನ್ನು ಹತ್ಯೆ ಮಾಡಿರುವಂಥದ್ದು ನಿಜಕ್ಕೂ ಎಲ್ಲರಲ್ಲೂ ಕೂಡ ಒಂದು ಬಹಳಷ್ಟು ಬೇಸರವನ್ನು ಉಂಟು ಮಾಡಿದೆ. ಜೊತೆಗೆ ಈ ಬಗ್ಗೆ ಈಗಾಗಲೇ ಠಾಣೆಗೆ ದೂರನ್ನು ಕೊಡುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೂಡ ದೂರನ್ನು ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆ, ಪೊಲೀಸ್ ಇಲಾಖೆ ಈ ಬಗ್ಗೆ ಒಂದು ಕ್ರಮವನ್ನು ಕೈಗೊಳ್ಳಲಿ ಎನ್ನುವಂಥ ಒಂದು ಆಶಯದೊಂದಿಗೆ ದೀಪಕ್ ಕುಮಾರ್ ಮತ್ತು ಅಶ್ವಥ್ ಶೆಟ್ಟಿ ಜೊತೆಗೆ ಗೌತಮ್ ಶೆಟ್ಟಿ, suddi news, uppinangady.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದರೆ ನಂದಿನಿ.